ಎಲ್ಲರಿಗೂ ನಮಸ್ಕಾರ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಎಲ್ಲ ನನ್ನ ಪ್ರೀತಿಯ ರಾಯರ ಭಕ್ತರ ಕುಟುಂಬಕ್ಕೆ ಮಹಿ ಮೋಟಿವೇಶನ್ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಕೂಡ ಪ್ರೀತಿಯಿಂದ ಸ್ವಾಗತ. ಶ್ರೀ ಗುರು ರಾಘವೇಂದ್ರ ಸ್ವಾಮೀಜಿಗಳ ಆಶೀರ್ವಾದ ಅನುಗ್ರಹ ಸದಾಕಾಲ ನಿಮ್ಮೊಂದಿಗಿರಲಿ. guru rayaru ಸದಾಕಾಲ ನೆರಳಾಗಿ ನಿಮ್ಮನ್ನು ಕಾಪಾಡಲಿ. ನಿಮ್ಮೆಲ್ಲರ ಬಾಳು ಕೂಡ ಬಂಗಾರವಾಗಲಿ ಅಂತ ಕೇಳ್ಕೊಳ್ತಾ ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ಕೆಲವೊಂದು ಸಾಲುಗಳನ್ನು ಹೇಳ್ತಾ ಇದ್ದೀನಿ. ಅಂದರೆ ತುಂಬಾ ನೋವಲ್ಲಿರೋರಿಗೆ ಕೆಲವೊಂದು ಸಾಲುಗಳನ್ನು ಹೇಳ್ತಾ ಇದ್ದೀನಿ. ಯಾಕಂತ ಅಂದರೆ guru rayara ಪಾದವನ್ನು ಎಲ್ಲ ರೀತಿಯ ಜನಗಳು ಕೂಡ ಹಿಡಿತಾರೆ. ಅಂದರೆ ಒಂದು ರೀತಿ ನನ್ನಪ್ಪ ಕಾಪಾಡ್ತಾನೆ ಅನ್ನುವಂಥ ನಂಬಿಕೆ, ಕಾಪಾಡ್ತಾರೆ ಕೂಡ guru rayaru. ಯಾಕೆ ಈ ಮಾತನ್ನ ಹೇಳಿದೆ ಅಂತ ಅಂದರೆ, ಕೆಲವರು ಎಷ್ಟೊಂದು ನೋವಲ್ಲಿ ರಾಯರ ಹತ್ರ ಹೋಗಿರ್ತಾರಂತ ಅಂದರೆ ವಿಚಿತ್ರವಾದ ಬೇಡಿಕೆಗಳು ಕೂಡ ರಾಯರ ಹತ್ರ ಇಟ್ಟಿರ್ತಾರೆ. ಅಂಥವ್ರಿಗೆಲ್ಲ ಒಂದು ಮಾತನ್ನ ಹೇಳ್ತೀನಿ. ಯಾಕಂದರೆ ಬದುಕಲ್ಲಿ ನೀವು ಉತ್ಸಾಹವನ್ನು ಕಳ್ಕೊತಾ ಇದ್ದೀರಾ, ನನ್ನಿಂದ ಏನೂ ಆಗೋದೇ ಇಲ್ಲ, ಮುಗ್ದೋಯ್ತು ನನ್ನ ಜೀವನ, ನನ್ನ ಹಣೆ ಬರ ಸರಿ ಇಲ್ಲ ಅಂತ ತುಂಬಾ ಕುಗ್ಗೋಗ್ತಾ ಇದ್ದೀರಾ. ಅಂಥವ್ರಿಗೆಲ್ಲ ಈ ಒಂದು ಕೆಲವೊಂದು ಮಾತುಗಳನ್ನ ಹೇಳ್ತೀನಿ ನೋಡಿ. ಯಾವ ವ್ಯಕ್ತಿ ನಿಮಗೆ ನಿಮ್ಮ ಪ್ರೀತಿಗೆ ಬೆಲೆ ಕೊಡಲ್ಲ ಅಂತ ಗೊತ್ತಾಗತ್ತಲ್ವಾ, ಅಂಥವರಿಂದ ಯಾವತ್ತೂ ಕೂಡ ಮಾತುಗಳನ್ನೇ ಆಗಲಿ, ಪ್ರೀತಿನೇ ಆಗಲಿ, ಸಮಯವನ್ನೇ ಆಗಲಿ ಯಾವತ್ತೂ ಕೂಡ ಬಯಸಬೇಡಿ. ಯಾಕಂದರೆ ಅಲ್ಲಿ ನಿಮಗೆ ಪ್ರೀತಿ ಸಿಗುತ್ತೋ ಇಲ್ವೋ ಖಂಡಿತ ನೋವಂತೂ ಖಂಡಿತ ಆಗತ್ತೆ. ಈ ಮಾತನ್ನು ಹೇಳ್ತಿರೋ ಉದ್ದೇಶ ಏನಂತ ಅಂದರೆ, ಈಗಾಗಲೇ ಬದುಕಲ್ಲಿ ನೀವು ತುಂಬಾ ನೊಂದೋಗಿದ್ದೀರಾ, ತುಂಬಾ ಕುಗ್ಗಿ ಹೋಗಿದ್ದೀರಾ, ತುಂಬಾ ಅವಮಾನಗಳನ್ನ ನೀವು ಜೀವನದಲ್ಲಿ ನೋಡಿದ್ದೀರಾ. ಇದು ಯಾಕೆ ಮತ್ತೆ ಮತ್ತೆ ನಿಮಗೆ ಜನಗಳನ್ನ ನಂಬಿದರೆ ಈ ಥರ ನೋವುಗಳಾಗ್ತಾ ಇದೆ ಅಂತ ಅಂದರೆ, ದೇವರು ಈಗಾಗಲೇ ತೋರಿಸಿದ್ದ ನಿಮಗೆ, ಜನಗಳನ್ನ ನಂಬೇಡ, ನೀನು ತುಂಬ ನೋವಿಗೆ ಗುರಿ ಆಗ್ತೀಯಾ, ಜನಗಳನ್ನ ನಂಬೇಡ, ನೀನು ತುಂಬ ನೋವಿಗೊಳಗಾಗ್ತೀಯಾ, ಬೇಡ, ತುಂಬಾ ಕುಗ್ಗೋಗಿದೀಯಾ ಜೀವನದಲ್ಲಿ, ತುಂಬಾ ಕುಗ್ಗೋಗಿದ್ದೀರಾ, ಮತ್ತೆ ಮತ್ತೆ ಜನಗಳನ್ನ ನಂಬ್ತಾ ಇದ್ದೀರಾ. ಹಿಂದೆ ಕೂಡ ಯಾವುದೋ ಒಂದು ವ್ಯಕ್ತಿನ ನಂಬಿದ್ರಿ, ಅವರಿಂದ ಕೂಡ ನೀವು ತುಂಬಾ ಅನ್ಸ್ಕೊಂಡ್ರಿ, ಆಡಬಾರ್ದು ಮಾತಾಡಿದ್ರು ನಿಮ್ಮ ಬಗ್ಗೆ, ನೀವೇನೋ ಒಂದು ಒಳ್ಳೇದನ್ನ ಮಾಡೋಕ್ಕೆ ಹೋಗಿ ಕೂಡ ನಿಮ್ಮಿಂದನೇ ಏನೋ ಒಂದಾದರೂ ಕೂಡ ನಿಮ್ಮಿಂದ ಏನೂ ಅಲ್ಲ ಅನ್ನೋ ರೀತಿ ಮಾತಾಡ್ಬಿಟ್ರು, ತುಂಬ ನೋವಿಗೆ ಗುರಿ ಆದ್ರಿ. ಆದರೆ ಈಗ ಮತ್ತೊಬ್ಬರನ್ನ ನಂಬ್ತಾ ಇದ್ದೀರಾ, ಅವರು ಕೂಡ ನಿಮ್ಮನ್ನು ತುಂಬಾ ನೆಗ್ಲೆಕ್ಟ್ ಮಾಡ್ತಾ ಇದ್ದಾರೆ, ಅದರಿಂದ ಮತ್ತೆ ನೋವಿಗೆ ಗುರಿ ಆಗ್ತಾ ಇದ್ದೀರಾ. ಹೋಗ್ತೀರಾ ರಾಯರ ಫೋಟೋ ಮುಂದೆ ನಿಲ್ತೀರಾ, ಕಣ್ಣೀರು ಹಾಕ್ತೀರಾ, ಯಾಕೆ ನನ್ನ ಹಣೆ ಬರದಲ್ಲಿ ಹಿಂಗಾಗ್ತಾ ಇದೆ, ನನ್ನ ಜೀವನದಲ್ಲಿ ಯಾಕೆ ಈ ಥರ ಆಗ್ತಾ ಇದೆ, ಇಷ್ಟೊಂದು ನೋವನ್ನು ಕೊಡೋ ಬದಲು ನನ್ನ ಕರೆಸ್ಕೋಬಾರ್ದಿತ್ತ ಅಂತ ಕೂಡ ಎಷ್ಟೋ ಸಲ ಕಣ್ಣೀರು ಹಾಕಿದ್ದೀರಾ, ಊಟ ಬಿಟ್ಟಿದ್ದೀರಾ, ನಿದ್ರೆ ಮಾಡಿಲ್ಲ ಸರಿಯಾಗಿ, ಇನ್ನೂ ಕೂಡ ಕಣ್ಣೀರು ಹಾಕ್ತಾ ಇದ್ದೀರಾ ಕೆಲವರು, ಅಲ್ವಾ? ಅದಕ್ಕಾಗಿ ನಾನು ಹೇಳ್ತಿರ್ತಕ್ಕಂಥದ್ದು ಏನಂತ ಅಂದರೆ, ಯಾರಿಂದನೂ ಪ್ರೀತಿನ ಬಯಸಬೇಡಿ. ನಿಮಗೆ ಯಾರು ಬೆಲೆ ಕೊಡಲ್ಲಲ್ಲ ಅವರಿಂದಂತೂ ಯಾವತ್ತೂ ಪ್ರೀತಿನ ಬಯಸಬೇಡಿ. ನಿಮ್ಮನ್ನು ನೀವು ಪ್ರೀತಿಸಿ. ನನ್ನೊಂದಿಗೆ ರಾಯರಿದ್ದಾರೆ, ರಾಯರ ಹತ್ರ ಏನು ಕೇಳ್ಕೋಬೇಕಂತ ಅಂದರೆ, ನನ್ನ ಬದುಕಲ್ಲಿ ಯಾಕೆ ಈ ಥರ ಆಯಿತು ಅಂತ ಪ್ರಶ್ನೆನ ಮಾಡೋ ಬದಲು, ಗುರುರಾಯರೇ ಏನಾಯ್ತಲ್ಲ, ನಾನು ತುಂಬ ನೋವಲ್ಲಿದ್ದೀನಿ, ನನಗೆ ಬದುಕೆ ಸಾಕು ಅನ್ನೋಷ್ಟು ನೋವಾಗಿದೆ ಅಲ್ವಾ, ಆ ನೋವನ್ನೆಲ್ಲ ಕಿತ್ತಿ ಬಿಸಾಕಿ ನನಗೂ ಕೂಡ ಒಳ್ಳೆ ಜೀವನವನ್ನು ಕೊಡಿ ರಾಯರೇ, ನನಗೂ ಕೂಡ ಬದುಕೋ ಆಸೆ ಇದೆ, ಈ ನೋವುಗಳಿಂದ ನನಗೆ ಬದುಕೋಕ್ಕಾಗ್ತಾ ಇಲ್ಲ, ದಯವಿಟ್ಟು ನನ್ನ ಜೀವನವನ್ನು ಬದಲಾಯಿಸಿ ರಾಯರೇ, ನಿಮ್ಮನ್ನೇ ನಂಬಿದ್ದೀನಿ ನನ್ನಪ್ಪ, ಕೈ ಬಿಡಬೇಡ ಅಂತ ರಾಯರ ಹತ್ರ ಮನಸ್ಸು ಬಿಚ್ಚಿ ನೀವು ಮಾತಾಡಿ, ಖಂಡಿತ ರಾಯರ ಕೈ ಹಿಡಿತಾರೆ. ಈ ಮಾತನ್ನ ನಿಮ್ಗೆ ಯಾಕೆ ನಾನು ಹೇಳ್ತಾ ಇದ್ದೀನಿ ಅಂದರೆ, ರಾಯರ ಅಷ್ಟೊಂದು ಕರುಣಾಮಯಿಗಳು, ಸ್ಪಂದಿಸ್ತಾರೆ.
ಸ್ಪಂದಿಸ್ತಾರೆ ಕೂಡ. ತುಂಬ ಕಣ್ಣೀರಾಗ್ತಾ ಇದ್ದಾರೆ ಜೀವನದಲ್ಲಿ, ಆದರೆ ಈ ಥರ ಆಗಬಾರ್ದು. ನೀವು ಕೂಡ ಚೆನ್ನಾಗಿರಬೇಕು. ಯಾರೋ ನಿಮ್ಗೆ ಬೆಲೆ ಕೊಟ್ಟಿಲ್ಲ, ಏನೋ ಆಗ್ಬಿಡ್ತು ಅಂತ ನೀವು ಬದುಕು ಸಾಕು ಅಂತ ಅಂದ್ಕೊಂಡ್ರೆ ಇವರೇ, ಖಂಡಿತ ನಾವು ಇಲ್ಲಿ ಹುಟ್ಟಿ ಏನು ಪ್ರಯೋಜನ ಹೇಳಿ ಅಲ್ವಾ? ಬರೀ ನೋವು ಕಣ್ಣೀರೇ ಜೀವನ ಅಲ್ಲ, ನೀವು ಕೂಡ ನಗಬೇಕು. ನಾನು ಹೇಳೋದೇನಂತ ಅಂದರೆ, ನೀವು ಕೂಡ 4 ಜನರ ಥರ ನಗ್ನಗ್ತಾ ಇರಬೇಕು. ನೀವು ಕೂಡ ಟೈಮ್ ಸರಿಯಾಗಿ ಊಟ ಮಾಡಬೇಕು. ಎಷ್ಟು ದಿನ ಆಗಿರುತ್ತೆ ಹೇಳಿ? ಎಷ್ಟು ದಿನ ಆಯಿತು ಕಣ್ ತುಂಬ ನಿದ್ದೆ ಇಲ್ಲ, ನೆಮ್ಮದಿ ಅನ್ನೋದೇ ಇಲ್ಲ ಅಂತ ಅಂದರೆ ಎಲ್ಲಿಂದ ಬರುತ್ತೆ? ತಲೆನೋವು, ತುಂಬ ಒದ್ದಾಡ್ತಾ ಇದ್ದೀರಾ. ಇದೆಲ್ಲವೂ ಕೂಡ ನಿಮ್ಮ ಜೀವನದಲ್ಲಿ ನಡೀತಕ್ಕಂಥದ್ದು. ಆದರೆ guru rayara ನಿಮ್ಮನ್ನು ಕೈ ಹಿಡಿತಾರೆ, ಕೈ ಹಿಡಿತಾರೆ. ಯಾರೆಲ್ಲ ಈ ಥರ ನೋವಲ್ಲಿ ಇರ್ತೀರಲ್ಲ, ನಿಮಗೆ ದಿನ ಆಗಿಲ್ಲ ಅಂದರೂ ಒಂದು 2 ಗುರುವಾರ ಆಗಲಿ, 5 ಗುರುವಾರ ಆಗಲಿ, 11 ಗುರುವಾರ ಆಗಲಿ ರಾಯರ ಮಠಕ್ಕೆ ಹೋಗಬೇಕು. ಬಲಗಡೆ ನಿಂತು ನಿಮ್ಮ ಮನಸ್ಸಲ್ಲಿ ಏನಿದೆ ಅದನ್ನು ರಾಯರ ಹತ್ರ ಹೇಳ್ಕೋಬೇಕು. ರಾಯರ ಬಲಭಾಗಕ್ಕೆ ನಿಂತು ರಾಯರ ಹತ್ರ ಎಲ್ಲ ರೀತಿ ನಿಮ್ಮ ಕಷ್ಟಗಳನ್ನ ಹೇಳ್ಕೋಬೇಕು. ಸಾಧ್ಯವಾದರೆ ತುಳಸಿನ ತೊಗೊಂಡೋಗ್ಬೇಕು. ತುಳಸಿನ ಬಲಗೈಲಿ ಹಿಡ್ಕೊಂಡು ಅಥವಾ ಎರಡು ಕೈಲಿ ಹಿಡ್ಕೊಂಡು ನಿಮ್ಮ ಮನಸ್ಸಲ್ಲಿ ಏನಿದೆ, ಈ ಥರದ ನೋವು ಮರಿಬೇಕು, ನನಗೆ ಇದನ್ನು ಮಾಡಿಕೊಡಿ ರಾಯರೇ ಅಂತ ಆ ಎಲ್ಲವನ್ನು ಹಿಡ್ಕೊಂಡು ಅಲ್ಲಿ ರಾಯರಿಗೆ ಕೊಡಬೇಕು. ತುಳಸಿನ ಕೊಟ್ಟರೆ ರಾಯರ ಬೃಂದಾವನಕ್ಕೆ ಅದು ಮುಟ್ಟುತ್ತೆ, ರಾಯರಿಗೆ ಮುಟ್ಟುತ್ತೆ. ಅವಾಗ 3 ಪ್ರದಕ್ಷಿಣೆನ ಹಾಕೊಂಡು ರಾಯರ ಬಲಭಾಗಕ್ಕೆ ಕುಂತು ನೀವು ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ ಅಂತ 11 ಸಲ ಆಗಲಿ 21 ಸಲ ಆಗಲಿ, ಸ್ವಾಮಿ ಈ ಥರದ ನೋವನ್ನು ನನ್ನ ಮನಸ್ಸಿಂದ ತೆಗೆದಾಕ್ಬಿಡಿ, ನಾನು ಕೂಡ ಬದುಕಬೇಕು, ನನಗೂ ಕೂಡ ಎಲ್ಲ ಮರೆತು ನಾನು ಕೂಡ ಒಂದು ರೀತಿ ಚೆನ್ನಾಗಿ ಬದುಕಬೇಕನ್ನೋ ಆಸೆ ಇದೆ, ಆದರೆ ನನಗೆ ಈ ನೋವುಗಳಿಂದ ಈಚೆಗೆ ಬರೋಕ್ಕಾಗ್ತಾಯಿಲ್ಲ ಅಂತ ಕೇಳ್ಕೊಳ್ಳಿ ರಾಯರ ಹತ್ರ. ತಂದೆ, ನಮ್ಮ ತಂದೆ rayaru, ರಾಯರು ಖಂಡಿತ ಕಾಪಾಡ್ತಾರೆ. ಯಾರಿಲ್ಲ ಅನ್ನೋರಿಗೆ ದೇವರೇ ದಿಕ್ಕು ಅಂತಾರಲ್ಲ, ಹಂಗೆ ನಮ್ಗೆ rayaru ಗುರುಗಳು. ಗುರುಗಳು ಎಲ್ಲ ರೀತಿಯ ನಿಮ್ಮ ಮಾತುಗಳನ್ನು ಎಲ್ಲ ರೀತಿಯದ್ದು ಕೂಡ ತಗೊತಾರೆ. ನಿಮ್ಗೇನನ್ನ ಕೊಡಬೇಕು, ಯಾವ ರೀತಿ ನಿಮ್ಮನ್ನ ರಕ್ಷಣೆ ಮಾಡಬೇಕು, ಯಾವ ಒಂದು ಗುಂಗಲ್ ನೀವಿದ್ದೀರಾ ಎಲ್ಲವನ್ನೂ ಕೂಡ ತೆಗ್ದಾಕ್ತಾರೆ, ತೆಗ್ದಾಕ್ತಾರೆ. ನಿಜವಾಗ್ಲೂ ಹೇಳ್ತಾ ಇದ್ದೀನಿ. ಯಾಕೆ ಈ ಒಂದು ಮಾತನ್ನ ಹೇಳ್ತಾ ಇದ್ದೀನಿ ಅಂತ ಅಂದರೆ, ರಾಯರ ಅಷ್ಟೊಂದು ಕರುಣಾಮಯಿಗಳು ತುಂಬಾ. ರಾಯರು ಅಂದರೆ ರಾಯರ ಹತ್ರ ನೀವು ಮನಸ್ಸು ಬಿಚ್ಚಿ ಹೇಳ್ಕೋಬೇಕು. ನೀವು ಜನಗಳ ಹತ್ರ ಹೇಳ್ಕೊಂಡ್ರೆ ಖಂಡಿತ ಪ್ರಯೋಜನ ಇಲ್ಲ. ಈ ಒಂದು ವಿಡಿಯೋದಲ್ಲಿ ನಾನು ಯಾವುದೇ ರೀತಿ ನಿಮಗೆ ವ್ರತಗಳನ್ನು ಹೇಳ್ತಾ ಇಲ್ಲ. ಆದರೆ ನಿಮ್ಮ ಜೊತೆಗೆ ನಾನು ಮಾತಾಡ್ತಿರೋದು ಏನಂತ ಅಂದರೆ, ಕೆಲವು ರಾಯರ ಭಕ್ತರು ರಾಯರ ಹತ್ರ ಕೆಲವರು ಈ ಥರದ ನೋವನ್ನು ಕೂಡ ಹೇಳ್ಕೊತಾ ಇದ್ದೀರಲ್ಲ, ಪ್ರತಿ ಗುರುವಾರ ಆಗಲಿ ಅಥವಾ ನಿಮ್ಗೆ ಆದಾಗ ಆದಾಗ, ಗುರುವಾರ ಅಂತಲೇ ಅಲ್ಲ, ರಾಯರ ಮಠ ಹತ್ರ ಇದ್ದರೆ ಹೋಗಬೇಕು, ಅಥವಾ ಫೋಟೋ ಇದ್ದರೆ ರಾಯರ ಬಲಭಾಗಕ್ಕೆ ನಿಂತು ನೀವು ರಾಯರ ಹತ್ರ ಪ್ರಾರ್ಥನೆನ ಮಾಡ್ಕೋಬೇಕು. ಯಾವ ದಿನ ನೀವು ಒಂದು ದಿನ ಅಂತ ತೊಗೊಂಬಿಡಿ, ಗುರುವಾರ ಆಯಿತು, ಗುರುವಾರ ದಿನ ನೀವು ರಾಯರ ಹತ್ರ ಬಲಭಾಗಕ್ಕೆ ನಿಂತು ಮನೇಲಿ ಫೋಟೋ ಇದ್ದರೂ ಫೋಟೋ ಓಕೆ, ಇಲ್ಲ ಫೋಟೋನೇ ಇಲ್ವಾ ನಿಮ್ಮ ಹತ್ರ ತುಳಸಿ ಗಿಡ ಅದನ್ನೂ ಇಲ್ವಾ ನಿಮ್ಮ ಹತ್ರ, ರಾಯರನ್ನ ನೆನೆಸ್ಕೊಳ್ಳಿ, ರಾಯರ ಹತ್ರ ಪ್ರಾರ್ಥನೆನ ಮಾಡ್ಕೊಳ್ಳಿ. ಸ್ವಾಮಿ ನನ್ನ ಮನಸ್ಸಲ್ಲಿ ಈ ಥರ ನೋವಿದೆ, ಅದನ್ನು ತೆಗೆದಾಕಿ, ನಾನು ಕೂಡ ಜೀವನದಲ್ಲಿ ಏನೋ ಒಂದು ಮಾಡಬೇಕು. ನನ್ನ ಮೇಲೆ ನನ್ನ ಕುಟುಂಬ ತುಂಬಾ ಭರವಸೆ ಇಟ್ಕೊಂಡಿದೆ, ನನಗೆ ಫ್ಯಾಮ್ಲಿ ಇದೆ. ಕೆಲವರಿಗೆ ಚಿಕ್ಕ ಚಿಕ್ಕ ಮಕ್ಕಳಿರುತ್ತೆ, ಇವ್ರ ಮನಸ್ಸು ಇದರಲ್ಲೇ ಇರಲ್ಲ. ಅಂದರೆ ಯಾವುದೋ ಒಂದು ನೆನಪಲ್ಲಿ ಏನೋ ಒಂದು ನೋವಲ್ಲಿ ಕೊರಗ್ತಾ ಇರ್ತೀರ. ಕೆಲವ್ರಿಗೆ ಗಂಡ್ಮಕ್ಳಿಗಂತೂ ಕೆಲವ್ರಿಗೆ ನೋವನ್ನು ತುಂಬಿಕೊಂಡು ಕೆಲಸದ ಮೇಲೆ ಅವರು ಒಂದು ಗಮನ ಕೂಡ ಕೊಡೋಕ್ಕಾಗ್ತಾ ಇರಲ್ಲ, ಅಷ್ಟೊಂದು ನೋವಲ್ಲಿ ಒದ್ದಾಡ್ತಾ ಇರ್ತಾರೆ, ಹೊರಗಡೆ ಹೋಗಿ ಕಣ್ಣೀರು ಹಾಕ್ತಾ ಇರ್ತಾರೆ ಅವರು. ನಿಜವಾಗ್ಲೂ ಇದು. ಆದರೆ ಆ ಥರ ಮಾಡಬೇಡಿ, ರಾಯರ ಹತ್ರ ಹೇಳ್ಕೊಳ್ಳಿ, ರಾಯರ ಕೈ ಹಿಡಿದು ಕಾಪಾಡ್ತಾರೆ. rayaru ಎಲ್ಲ ರೀತಿಯ ಕಷ್ಟಗಳನ್ನು ಕೂಡ ಕೇಳ್ತಾರೆ. ಆದರೆ ನಾವು ಹೇಳ್ಕೊಳ್ಳೋ ರೀತಿ ಇರಬೇಕು. ಯಾವತ್ತು ನಾವು ರಾಯರ ಹತ್ರ ಒಂದು ಬಲಭಾಗಕ್ಕೆ ಕುತ್ಕೊಂಡು ಪ್ರಾರ್ಥನೆನ ಮಾಡ್ತೀವೋ ಅವತ್ತಿನ ದಿನ ನಾವು ನಾನ್ ವೆಜ್ನ ತಿನ್ನಬಾರ್ದು ಅಷ್ಟೇ. ರಾಯರ ಹತ್ರ ಇವತ್ತು ಕಷ್ಟಗಳನ್ನ ಹೇಳಿದಿರಂತ ಅಂದಾಗ ರಾಯರಿಗೆ ನಾವು ಕೊಡುವಂಥ ಒಂದು ಏನದು ಒಂದು ಬೆಲೆ ಅಂತನಾದರೂ ಅಂದ್ಕೊಳ್ಳಿ, ಅಥವಾ ನಾವು ರಾಯರಿಗೆ ಕೊಡುವಂಥ ಒಂದು ಗೌರವ ಅಂತಾದರೂ ಅಂದ್ಕೊಳ್ಳಿ. ನಾವು ತಂದೆಗೆ ನಾವು ಪಾದವನ್ನು ಹಿಡಿದಿದ್ದೀವಿ, ಇವತ್ತು ನಾವು ಏನು ಸಹ ಮುಟ್ಟೋದು ಬೇಡ, ನಾನ್ ವೆಜ್ ತಿನ್ನುವಂಥವ್ರು ಮಾತ್ರ. ಈ ಥರ ಎಲ್ಲ ರೀತಿಯ ಕಷ್ಟಗಳನ್ನು ಕೂಡ ರಾಯರ ಹತ್ರ ಮನಸ್ಸು ಬಿಚ್ಚಿ ಮಾತಾಡಿದಾಗ ನಿಮಗೆ ಎಷ್ಟು ಬೇಗ ನಿಮ್ಮ ಜೀವನದಲ್ಲಿ ಉತ್ಸಾಹ ಅನ್ನೋದು ಬರುತ್ತೆ ಅಂತ ಅಂದರೆ, ಯಾರೆಲ್ಲ ನಿಮ್ಮ ಮನಸ್ಸಿಗೆ ತುಂಬಾ ನೋವನ್ನು ಕೊಟ್ಟಿರ್ತಾರಲ್ಲ ಅವರೆಲ್ಲ ನೀವೇನೋ ಆಗ್ಬಿಡ್ತೀರಾ ಅಂತ ಅಂದ್ಕೊಂಡಿರ್ತಾರೆ. ಆದರೆ rayaru ನಿಮ್ಮನ್ನು ಹೆಂಗೆ ಬೆಳೆಸ್ತಾರಂದರೆ ಅಂಥವ್ರ ಮುಂದೆ ಹೆಂಗಿದ್ದವ್ರು ಹೆಂಗಾದ್ರು ಅನ್ನೋ ರೀತಿ ನಿಮ್ಮನ್ನು ಬೆಳೆಸ್ತಾರೆ. ಅದಕ್ಕೆ guru rayara ಅಂದರೆ ನನಗೆ ತುಂಬಾ ಇಷ್ಟ. ಎಲ್ಲರ ಕಣ್ಣೀರನ್ನು ಕೂಡ ಒರೆಸ್ತಾರೆ rayaru, ಎಲ್ಲರ ಕಣ್ಣೀರನ್ನು ಒರೆಸ್ತಾರೆ. ನಿಜವಾಗ್ಲೂ ತುಂಬ ನನಗೆ ರಾಯರ ಬಗ್ಗೆ ಹೇಳ್ಕೊಳ್ಳೋಕೆ ಹೆಮ್ಮೆ ಆಗುತ್ತೆ. ಕೆಲವರಿಗೆ ಅನುಗ್ರಹ ಆಗೋ ತಡ ಆಗ್ತಿದೆ ಅಂತಿರಲ್ಲ, ಅವರೆಲ್ಲರೂ ಕೂಡ ರಾಯರ ಮಠಕ್ಕೆ ಹೋಗಿ ಮಣ್ಣಿನ ದೀಪವನ್ನು ಹಚ್ಚೋದಾಗಲಿ, ಎರಡು ಮಣ್ಣಿನ ದೀಪವನ್ನು ಹಚ್ಚಿ ಪರವಾಗಿಲ್ಲ, rayaru ಅನುಗ್ರಹಿಸ್ತಾರೆ, ಖಂಡಿತ ಅನುಗ್ರಹ ಮಾಡ್ತಾರೆ. rayaru ಕೈ ಬಿಡುವಂಥವ್ರಲ್ಲ. ನಾನು ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಕಣ್ಣಿಗೆ ಕಾಣಿಸ್ತಾ ಇಲ್ಲ ಅನ್ನೋದು ಬಿಟ್ರೆ guru rayariದ್ದಾರೆ, guru rayariದ್ದಾರೆ. ಎಷ್ಟೊಂದು ನಂಬಿಕೆ ಅಂತ ಅಂದರೆ, ಈಗ ನಾವು ಆಡ್ತಿರುವಂಥ ಮಾತನ್ನು ಕೂಡ guru rayaru ಕೇಳಿಸ್ಕೊತಾ ಇದ್ದಾರೆ. ಈ ನಂಬಿಕೆ ನನಗೆ ಸಂಪೂರ್ಣವಾಗಿದೆ. ಅವ್ರ ಅನುಗ್ರಹ ಇಲ್ಲ ಅಂತ ಅಂದರೆ ನಾವು ನೀವು ಇಷ್ಟೊಂದು ಮಾತಾಡೋಕ್ಕಾಗಲ್ಲ, ಸತ್ಯ ಅಲ್ವಾ? ಖಂಡಿತ ನಿಮ್ಮ ಒಂದು ಮನಸ್ಸಲ್ಲಿರ್ತಕ್ಕಂಥ ಕೂಗು ಎಷ್ಟೋ ಜನಕ್ಕೆ ಕಣ್ಣಲ್ಲಿ ನೀರು ಕೂಡ ಬರ್ತಾ ಇದೆ ಅಲ್ವಾ? ನಿಮ್ಮ ನೋವೆಲ್ಲವೂ ಕೂಡ ರಾಯರಿಗೆ ಮುಟ್ಟಿದೆ. ಚಿಂತೆ ಮಾಡಬೇಡಿ, ನೀವು ಕೂಡ ನಗ್ನಗ್ತಾ ಇರುವಂಥ ಒಂದು ದಿನಗಳಿದೆ. ನಿಮ್ಮ ಬಾಳಲ್ಲೂ ಕೂಡ guru rayaru ಸುಖ ಶಾಂತಿ ನೆಮ್ಮದಿನ ಕೊಟ್ಟೇ ಕೊಡ್ತಾರೆ. ಇದ್ದು ರಾಯರಿದ್ದಾರೆ ಅನ್ನೋದು ಎಷ್ಟು ಸತ್ಯನೋ, ನಿಮ್ಮ ಬಾಳಲ್ಲೂ ಕೂಡ ಒಳ್ಳೆಯ ದಿನಗಳು ಬರುತ್ತೆ ಅನ್ನೋದು ಕೂಡ ಅಷ್ಟೇ ಸತ್ಯ. ಆದರೆ ಇನ್ನು ಮುಂದೆ ನಿಮ್ಮನ್ನು ಮಾತ್ರ ನೀವು ನಂಬಿ, ಎಲ್ಲರನ್ನೂ ಕೂಡ ನಂಬಬೇಡಿ. ಎಲ್ಲರನ್ನ ನಂಬ್ತಾ ಹೋದರೆ ನೋವಿಗೆ ಗುರಿ ಆಗ್ತೀರಾ. ನಿಮ್ಮನ್ನು ನಂಬಿ, ರಾಯರನ್ನ ನಂಬಿ, ರಾಯರಿದ್ದಾರೆ ಅನ್ನುವಂಥ ನಂಬಿಕೆನ ತಗೊಳ್ಳಿ. ನಿಮ್ಮ ಮನಸ್ಸಲ್ಲಿ ಯಾವುದೇ ರೀತಿಯ ನೋವುಗಳಿರಲ್ಲ, ಖಂಡಿತ ಎಲ್ಲವೂ ಕೂಡ ದೂರ ಆಗುತ್ತೆ. ನಿಮ್ಮ ಬಾಳು ಕೂಡ ಬಂಗಾರ ಆಗುತ್ತೆ. ನಿಮ್ಮನ್ನು ಕೂಡ ಕಾಪಾಡ್ತಾರೆ guru rayaru. ಅಂದರೆ ಏನು ಕೊಟ್ಟಿಲ್ಲ ಅಂದರೂ ಕೂಡ ನೆಮ್ಮದಿನ ಹುಡುಕಾಡ್ತಿದ್ದೀರಲ್ಲ, ಖಂಡಿತ ನಿಮ್ಮ ಬಾಳಲ್ಲಿ ನೆಮ್ಮದಿನ ಕೊಟ್ಟು guru rayaru ಕಾಪಾಡ್ತಾರೆ ಕೂಡ ಖಂಡಿತ. ಇನ್ಮೇಲೆ ಟೈಮ್ ಸರಿಯಾಗಿ ಊಟ ತಿಂಡಿ ಮಾಡಿ, ಎಲ್ಲರಿಗೂ ಕೂಡ ಒಳ್ಳೇದಾಗತ್ತೆ. ರಾಯರಿದ್ದಾರೆ, ಚಿಂತೆ ಮಾಡಬೇಡಿ ಆಯಿತಾ? ಎಲ್ಲರಿಗೂ ಒಳ್ಳೇದಾಗಲಿ. ನಮಸ್ಕಾರ.